Hi everyone, welcome to my cooking blog. ಇವತ್ತು ಕಾಲ್ ಸೂಪ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ರೆಸಿಪಿ ಇಷ್ಟ ಆದರೆ ವಿಡಿಯೋನ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ಇಲ್ಲಿ ಒಂದು ಸ್ವಲ್ಪ ಕಾಲುಗಳಿದೆಯಲ್ವ, ಅದನ್ನು ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ನೀರು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ವಾಶ್ ಮಾಡ್ಕೊಳ್ಬೇಕು. ಒಂದೆರಡು ಸಾರಿ ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಇಟ್ಕೊಳ್ಬೇಕು ಸೂಪ್ ಮಾಡೋಕ್ಕಿಂತ ಮುಂಚೆ. ಹಾಗೆ ವಾಟರಲ್ಲೂ ನೀಟಾಗಿ ವಾಶ್ ಮಾಡಿದ್ರೂ ಆಗುತ್ತೆ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಕ್ಲೀನಾಗಿ ಅದು ವಾಶ್ ಆಗುತ್ತೆ ಅಂತ ಅಷ್ಟೇ. ನಾನು ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ವಾಶ್ ಮಾಡ್ಕೊಂಡಿದ್ದೀನಿ. ಬನ್ನಿ ಈ ಸೂಪ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನಿಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಇದನ್ನು ಕುಕ್ಕರಲ್ಲೇ ಮಾಡ್ಕೊಳ್ಬೇಕು, ಪಾತ್ರೆಯಲ್ಲಿ ಮಾಡ್ಕೊಳ್ಬೋದು. ಆದರೆ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ತುಂಬ ಟೈಮ್ ಬೇಯಿಸಬೇಕಾಗುತ್ತೆ, ಬೇಯಲ್ಲ, ಅದು ತುಂಬ ಟೈಮ್ ತೊಗೊಳುತ್ತೆ. ಅದರಿಂದ ಕುಕ್ಕರಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ಕುಕ್ಕರ್ಗೆ ಒಂದು 4 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಇದ್ದರೆ, ಬಟರ್ ಇದ್ದರೆ ಬಟರ್ ಸಹ ಒಂದು 2 ಸ್ಪೂನ್ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಸೂಪು. ನಂತರ ಅದಕ್ಕೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿಯನ್ನು ಹಾಕಿದ್ಮೇಲೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು. ಈರುಳ್ಳಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿ ತನಕ ನಾನು ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾವೇನು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ವು ಕಾಳುಗಳು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಅದನ್ನು ಸೇರಿಸ್ಕೊಂಡ್ಮೇಲೂ ಅಷ್ಟೇ ಒಂದು ಸ್ವಲ್ಪ 1-2 ನಿಮಿಷ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಅದನ್ನು 1-2 ನಿಮಿಷ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಫ್ರೈ ಆಯಿತು. ಈಗ ಇದಕ್ಕೆ ಅಂದರೆ ಫಸ್ಟ್ ನಾವಿಲ್ಲಿ ಕುಕ್ ಮಾಡ್ಕೋಬೇಕಾಗುತ್ತೆ ಅದನ್ನು ಸೂಪ್ ಮಾಡೋಕ್ಕಿಂತ ಮುಂಚೆ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿಯನ್ನು ಹಾಕಿದ್ಮೇಲೂ ಅಷ್ಟೇ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಅದನ್ನು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ನೀರನ್ನ ಸೇರಿಸ್ಕೊಬೇಕು. ಆದರೆ ಕಾಲು ಮುಳುಗೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ ಸೂಪ್ ಮಾಡ್ಕೊಳ್ಳಿಕ್ಕೆ. ಅದು ಎಷ್ಟು ಕಾಲುಗಳಿತ್ತು ನೋಡಿ, ಅಷ್ಟನ್ನು ಫುಲ್ ಮುಳುಗೋ ತನಕ ನಾನು ಅದಕ್ಕೆ ನೀರನ್ನು ಸೇರಿಸ್ಕೊಂಡಿದ್ದೀನಿ. ತುಂಬ ನೀರು ಸೇರಿಸ್ಕೊಂಡ್ಬಿಟ್ರೆ ಸೂಪ್ ನೀರು ನೀರು ಥರ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ಅದರಿಂದ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು 3 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಸಾಕು. ಈಗ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಉಪ್ಪು ಬೇಕಾಗುತ್ತೆ ಅದಕ್ಕೆ. ಈಗ ಬೇಯಲಿಕ್ಕೆ ಅಂತ ಒಂದು ಅರ್ಧ ಸ್ಪೂನಷ್ಟು ಮಾತ್ರ ಉಪ್ಪನ್ನು ಸೇರಿಸಿದ್ದೀನಿ.
ಇಷ್ಟೇ ಇದು. ಫಸ್ಟು ಇದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ ನಾವು, ಏಕೆಂದರೆ ತುಂಬ ಟೈಮ್ ತೊಗೊಳ್ಳುತ್ತಲ್ವ ಬೇಯಲಿಕ್ಕೆ. ಅದರಿಂದ ಫಸ್ಟು ನಾನಿಲ್ಲಿ ಅರಿಶಿನ ಪುಡಿಯನ್ನು ಈರುಳ್ಳಿಯನ್ನು ಹಾಕಿ ಅದನ್ನು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅಷ್ಟೇ ಉಪ್ಪು ಹಾಕ್ಬಿಟ್ಟು ಕುಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನೊಂದು 7ರಿಂದ 8 ವಿಷಲ್ ಬರ್ಸಿದ್ದೆ. 7ರಿಂದ 8 ವಿಷಲಿಗೆ ನೋಡಿ ಎಷ್ಟು ಚೆನ್ನಾಗಿ ಅದು ಸುತ್ತ ಎಣ್ಣೆ ಎಲ್ಲ ಬಿಟ್ಬಿಟ್ಟು ಚೆನ್ನಾಗಿ ಬೆಂದಿದೆ. ಇದು ಈಗಲೇ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಈಗೇನು ಬೆಂದಿದೆ ನೋಡಿ, ಇದಕ್ಕೆ ಪೆಪ್ಪರ್ ಪೌಡ್ರ್ ಹಾಕೊಂಡ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ ಅಂತೂ. ನೋಡಿ ಬೆಂದೋಗ್ಬಿಟ್ಟಿದೆ. ನಾನೊಂದು 6 ವಿಷಲ್ ಕೂಗ್ಸಿದ್ರೆ ಸಾಕಾಗಿತ್ತು ಅನಿಸುತ್ತೆ. ಅಂದರೆ ಇಮಿಡಿಯೇಟ್ ಈಗಲೇ ಮಾಡ್ಕೊಂಡು ತಿನ್ಬೋದು ಆ ಥರ. ಆದರೆ ಕೆಲವು ಕಾಲುಗಳು ಏನಾಗುತ್ತೆ ಅಂದರೆ ಬೆಂದೇ ಇರಲ್ಲ. ಒಂದು 7-8 ವಿಷಲ್ ಹಾಕಿದರೂ ಬೆಂದೇ ಇರಲ್ಲ, ಮತ್ತೆ ಇನ್ನೊಂದು 2-3 ವಿಷಲ್ ಹಾಕಬೇಕಾಗುತ್ತೆ. ಇದು ತುಂಬ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಒಂದು ಮಸಾಲವನ್ನು ಸಹ ರುಬ್ಕೊಳ್ಬೇಕು ಸೂಪ್ ಮಾಡಲಿಕ್ಕೆ. ಇದಕ್ಕೆ ನೀವು ಡೈರೆಕ್ಟ್ ಪೆಪ್ಪರ್ ಪೌಡ್ರ್ ಹಾಕೊಂಡ್ರೂ ಸಹ ಉಪ್ಪು ಟೇಸ್ಟ್ ನೋಡಿಕೊಂಡು ತುಂಬ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ. ಮಕ್ಕಳಿಗಂತೂ ಈ ಥರ ಕೊಟ್ಟರೆ ಸಾಕಾಗ್ಬಿಡುತ್ತೆ. ಈಗ ನಾನು ಅದಕ್ಕೆ ಈಗ ದೊಡ್ಡವರಿಗೆ ಒಂದು ಸ್ವಲ್ಪ ಖಾರ ಇರಬೇಕಲ್ವ, ಅದರಿಂದ ಈ ಥರ ಒಂದು ಸ್ವಲ್ಪ ಮಸಾಲ ಹಾಕಿದರೆ ಚೆನ್ನಾಗಿರುತ್ತೆ. ನಾನೊಂದು 2 ಸ್ಪೂನಷ್ಟು ಒಂದು ಬಾಣಲಿಗೆ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿಯನ್ನು ದೊಡ್ಡದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಈರುಳ್ಳಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಶುಂಠಿ, ಜಾಸ್ತಿ ಶುಂಠಿ ಹಾಕ್ಕೊಂಡ್ರೆ ಅದೇ ಸ್ಮೆಲ್ ಬಂದುಬಿಡುತ್ತೆ. ಸ್ವಲ್ಪ ಶುಂಠಿ ಹಾಕ್ಕೊಳ್ಳಿ. ಮತ್ತು 3 ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ತುಂಬ ಖಾರ ಆಗಿಬಿಡುತ್ತೆ. ಗುಂಟೂರು ಮೆಣಸಿನ್ಕಾಯಿ ಆದರೆ 1.5 ಅಷ್ಟು ಹಾಕ್ಕೊಳ್ಳಿ ಸಾಕಾಗುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಆದ್ದರಿಂದ 3 ಹಾಕಿದ್ದೀನಿ. ಚಿಕ್ಕ ಚೂರು ಚಕ್ಕೆ ಹಾಕಿದ್ದೀನಿ. ಒಂದು 4-5 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ತುಂಬ ಮಸಾಲ ಹಾಕ್ಬಾರ್ದು ಇದಕ್ಕೆ, ಸೂಪ್ ಅಲ್ವಾ ಅದರಿಂದ. ನಂತರ ಒಂದು ಸ್ಪೂನಷ್ಟು ಧನಿಯಾ ಬೀಜವನ್ನು ತೊಗೊಂಡಿದ್ದೀನಿ, ಸಾಂಬಾರು ಬೀಜವನ್ನು. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಅಷ್ಟು ಫ್ರೈ ಆಯ್ತಲ್ವ, ಅದಕ್ಕೆ ಈಗ ಅಂದರೆ ಚಕ್ಕೆ ಸೇರಿಸ್ತೀವಲ್ವ, ಆಗಲೇ ಒಂದೆರಡು ಲವಂಗನೂ ಸಹ ಸೇರಿಸ್ಕೊಳ್ಳಿ. ನಾನು ಮಿಸ್ ಮಾಡಿದ್ದೆ, ಅದರಿಂದ ಆಮೇಲೆ ಸೇರಿಸಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಯ್ತಲ್ವ ಇದು. ಈಗ ಇದಕ್ಕೆ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕೋತಾ ಇದ್ದೀನಿ. ಇಷ್ಟೇ ಇದಕ್ಕೆ. ಈಗ ಇದನ್ನು ಫ್ರೈ ಮಾಡಿಕೊಂಡು ಒಂದು 5 ನಿಮಿಷ ಆರಲಿಕ್ಕೆ ಬಿಡಬೇಕು ಇದನ್ನು, ತಣ್ಣಗಾಗಲಿಕ್ಕೆ, ಏಕೆಂದರೆ ರುಬ್ಕೊಬೇಕಲ್ವ ಇದನ್ನು, ಅದರಿಂದ. ನೋಡಿ, ಈಗ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ನೋಡಿ, ಈಗ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ಈಗ ಅದು ತಣ್ಣಗಾಗೋ ಟೈಮಲ್ಲಿ ನಾನು ಮತ್ತೆ ಇದನ್ನು ಕುಕ್ಕರ್ನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ, ಏಕೆಂದರೆ ಮಸಾಲ ಹಾಕಬೇಕಲ್ವ ಇದಕ್ಕೆ, ಇದು ಕುದಿಬೇಕು ಅದರಿಂದ. ಈಗ ನಾನು ಮಸಾಲವನ್ನು ಸಹ ರುಬ್ಕೋತೀನಿ.
ಇಷ್ಟು ಸಿಂಪಲ್ಲಾಗಿ ಮಸಾಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಹಾಕೊಂಡ್ಬಿಟ್ರೆ ಸಾಂಬಾರು ಥರ ಆಗಿಬಿಡುತ್ತೆ. ಅಂದರೆ ಒಂದು ಸ್ವಲ್ಪ ಸೂಪ್ ಅಂದರೆ ನೀರು ಥರನೇ ಇರಬೇಕಲ್ವಾ, ಇಷ್ಟು ಮಸಾಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ ಇದನ್ನು ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ತರ್ತರಿಯಾಗಿ ರುಬ್ಕೊಂಡ್ಬಿಟ್ರೆ ಸೂಪ್ ಕುಡಿಲಿಕ್ಕೆ ಒಂಥರ ತರ್ತರಿಯಾಗಿ ಸಿಗುತ್ತೆ, ಅದು ಅಷ್ಟು ಚಂದ ಅನಿಸಲ್ಲ. ಒಂದು ಸ್ವಲ್ಪ ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಮಕ್ಕಳಿಗೆಲ್ಲ ಕುಡಿಲಿಕ್ಕೆ. ದೊಡ್ಡವ್ರು ಕುಡಿಲಿಕ್ಕಾದರೆ ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೂ ಪರವಾಗಿಲ್ಲ, ಕುಡಿಬೋದು. ಆದರೆ ಮಕ್ಕಳು ಅಷ್ಟೊಂದು ಬಾಯಿಗೆಲ್ಲ ಸಿಕ್ಕಿದ್ರೆ ಕುಡಿಲಿಕ್ಕೆ ಇಷ್ಟಪಡಲ್ಲ ಅಲ್ವಾ, ಅದರಿಂದ ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡು ಹಾಕಿದ್ರೆ ಒಳ್ಳೆಯದು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ, ಇದಕ್ಕೆ ಈಗ ನಾವೇನು ರುಬ್ಕೊಂಡಿದ್ವೋ ಅದನ್ನು ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಈ ಹದದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ತುಂಬ ನೀರು ಥರ ಮಾಡಿಕೊಂಡ್ರು ಅಷ್ಟು ಚೆನ್ನಾಗಾಗಲ್ಲ ಸೂಪು. ಮತ್ತು ಇದನ್ನು ರೆಡ್ ಕಲರಲ್ಲಿ ಸೂಪ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ವಲ್ವಾ, ಗ್ರೀನ್ ಕಲರಲ್ಲಿ ಮಾಡ್ಕೊಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಕುದಿಬೇಕು, ಒಂದು 5 ನಿಮಿಷ ಕುದಿಸ್ಕೊಬೇಕು. ಈಗೇನು ಖಾರ ಎಲ್ಲ ಹಾಕಿದ್ವು ನೋಡಿ. ನೋಡಿ, ಈ ಹದದಲ್ಲಿ ಸೂಪ್ ಮಾಡಿಕೊಂಡ್ರೆ ಚೆಂದ ಕುಡಿಲಿಕ್ಕೆ. ಈಗ ಅದನ್ನು ಟೇಸ್ಟ್ ನೋಡಿಕೊಂಡು ಉಪ್ಪು ಬೇಕಿದ್ರೆ ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ಬೇಕು. ಈಗ ಇದೊಂದು 10 ನಿಮಿಷ ಕುದಿಸ್ಕೊಬೇಕು, ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಅದರಿಂದ ಒಂದು ಮತ್ತೆ ಅರ್ಧ ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈಗ ಕುದಿ ಬರ್ತಾ ಇದೆ, ಚೆನ್ನಾಗಿ ಕುದಿ ಬರಬೇಕು, ಅದು ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರನ್ನು ಸೇರಿಸ್ಕೊತೀನಿ. ಪೆಪ್ಪರ್ ಪೌಡರ್ ಹಾಕಿದ್ರೆ ಸೂಪ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನಾವು ಈಗ ಬೇಕಾದರೂ ಪೆಪ್ಪರ್ ಪೌಡರ್ನ ಸೇರಿಸ್ಕೊಬೋದು, ಇಲ್ಲಾಂದರೆ ಮಸಾಲ ಹುರಿತೀವಿ ನೋಡಿ, ಆವಾಗ ಒಂದು 10 ಕಾಳು ಇದು ಮೆಣಸಿನಕಾಳು ಹಾಕ್ಕೊಂಡ್ರು ಸಹ ತುಂಬ ಚೆನ್ನಾಗಾಗುತ್ತೆ. ನಾನು ಅಲ್ಲಿ ಮರ್ತುಬಿಟ್ಟಿದ್ದೆ ಅಂತ ಇಲ್ಲಿ ಅರ್ಧ ಸ್ಪೂನು ಪೆಪ್ಪರ್ ಪೌಡರ್ನ ಸೇರಿಸ್ಕೊಂಡಿದ್ದೀನಿ ಕೊನೆಗೆ. ಅಲ್ಲಿ ಹಾಕೊಂಡ್ರೆ ಅದರ ಫ್ಲೇವರ್ ಇನ್ನೂ ಚೆನ್ನಾಗಾಗುತ್ತೆ, ಸೂಪ್ ಫ್ಲೇವರ್ ಇನ್ನೂ ಚೆನ್ನಾಗಾಗುತ್ತೆ. ಏಕೆಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಿರ್ತೀವಲ್ವ ಮೆಣಸಿನ ಪುಡಿಯನ್ನು, ಮೆಣಸಿನ ಕಾಳನ್ನು, ಅದು ರುಬ್ಕೊಂಡಾಗ ಅದರಲ್ಲಿ ಫ್ಲೇವರ್ ಅದಿನ್ನೂ ಚೆನ್ನಾಗಿ ಬರುತ್ತೆ. ನಾನು ಅಲ್ಲೇ ಮಿಸ್ ಆಗಿತ್ತು ಅಂತ ಇಲ್ಲಿ ಅರ್ಧ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ನೋಡಿ, ರೆಡಿ ಆಯಿತು ಸೂಪು. ತುಂಬ ಚೆನ್ನಾಗಾಗುತ್ತೆ ಕುಡಿಲಿಕ್ಕೆಂತೂ, ಮಕ್ಕಳು ಸಹ ಕುಡಿತಾರೆ ಇಷ್ಟಪಟ್ಬಿಟ್ಟು. ಅಂದರೆ ಮಕ್ಕಳು ಕುಡಿಬೇಕು ಅಂದರೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಪ್ರಮಾಣವನ್ನು ಕಡಿಮೆ ಹಾಕ್ಕೊಳ್ಳಿ. ಇದು ದೊಡ್ಡವ್ರು ಕುಡಿಲಿಕ್ಕೆ ಪರ್ಫೆಕ್ಟಾಗಿ ಈ ಹದದಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ, ಖಾರ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇದು ಕಾಲೆಲ್ಲ ತುಂಬ ಚೆನ್ನಾಗಿ ಬೆಂದಿತ್ತು, ಅಂದರೆ ಆವಾಗಲೇ ತಿನ್ಬೋದು. ಅಂದರೆ ಕೆಲವು ಕಾಲೆಲ್ಲ ಬೆಂದಿರಲ್ಲ ನೋಡಿ, ಅದು ಹಿಂದಿನ ದಿನ ನಾವು ಈ ಥರ ಬೇಯಿಸ್ಬಿಟ್ಟು ಮತ್ತೆ ಮಾರನೇ ದಿನವೂ ನಾನೊಂದು 2 ದಿನ ವಿಷಲ್ ಕೂಗಿಸ್ತೀನಿ ಕೆಲವು ಟೈಮು. ಆದರೆ ಇವತ್ತು ತುಂಬ ಚೆನ್ನಾಗಿ ಆಗಿತ್ತು, ಆವಾಗಲೇ ತಿನ್ಬೋದು, ಅಷ್ಟು ಚೆನ್ನಾಗಿ ಬೆಂದಿತ್ತು.
ನೋಡಿ, ಈ ಹದದಲ್ಲಿ ಸೂಪ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ಮಾಡ್ಕೊಂಡಾಗ ಬರೀ ಕುಡಿಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮತ್ತು ರೈಸ್ ತಿನ್ಬೋದು ಬೇಕಿದ್ರೆ, ಆದರೆ ಮುದ್ದೆ ತಿನ್ನಲಿಕ್ಕೆ ಮಾತ್ರ ಇದು ಚೆನ್ನಾಗಾಗಲ್ಲ. ಇದರಲ್ಲಿ ರೈಸ್ ಬೇಕಿದ್ದರೂ ಊಟ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ರೆಸಿಪಿ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ರೆಸಿಪಿ ಅಂದರೆ ಹೆಲ್ತಿಗೆ ಸಹ ತುಂಬ ಒಳ್ಳೇದಂತಾರೆ ಅಲ್ವಾ, ಮಕ್ಳಿಗೆ ಸಹ ತುಂಬ ಒಳ್ಳೇದು ಅಂತಾರೆ ಅಲ್ವಾ. ಅದರಿಂದ ಕೆಲವೊಮ್ಮೆ ತಂದುಬಿಟ್ಟು ಮಾಡಿಕೊಂಡ್ರೆ ಅಂದರೆ ಅಷ್ಟೇನು ಕಷ್ಟನೂ ಇಲ್ಲ ಇದನ್ನು ಮಾಡ್ಕೊಳ್ಳಿಕ್ಕೆ. ತುಂಬ ಏನು ಈಗ ತೆಂಗಿನಕಾಯಿ ತುರಿ ಏನೂ ಹಾಕೋಂಗಿಲ್ಲ ಅಲ್ವಾ, ತುಂಬ ಈಸಿ ಇದೆ. ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. Thanks for watching. Bye.